ಅದೇ ಅನುದಾನ ವಿಚಾರವಾಗಿ ಸಿಎಂ ಅವರು ಸಂಸದರು ಮತ್ತೆ ಒತ್ತಾಯ ಮಾಡಿದ್ದಾರೆ ಸರ್ ಕೇಂದ್ರದಿಂದ ಬರಬೇಕಾದ ಬಾಕಿ ಬಿಲ್ಲೆಲ್ಲ ಎಲ್ಲ ಮತ್ತೆ ಕೇಂದ್ರ ಮತ್ತೆ ರಾಜ್ಯದ ವಿರುದ್ಧ ಅನುದಾನ ವಿಚಾರ ಕುರಿತಂತ ಸಂಘರ್ಷ ಏರ್ಪಡೋ ಸಾಧ್ಯತೆ ಇದೆ ಸರ್ ನಿನ್ನೆ ಸಿಎಂ ಹೇಳಿಲ್ಲ ಕಳೆದ ಎರಡು ವರ್ಷದಿಂದಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾದಂತ ಅನುದಾನವನ್ನು ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೇವೆ ಅನೇಕ ಕಾರಣಗಳಿಂದ ಅದು ನಿಧಾನ ಆಗ್ತಾಯಿದೆ ಕೆಲವು ಸಂದರ್ಭದಲ್ಲಿ ಬರೋದೇ ಇಲ್ಲ ಹಾಗಾಗಿ ನಿನ್ನೆ ಮುಖ್ಯಮಂತ್ರಿಗಳು ಒಂದು ರಿವ್ಯೂ ಅನ್ನು ತಗೊಂಡಿದ್ದಾರೆ ಸಂಸದರಿಗೆಲ್ಲರಿಗೂ ಕೂಡ ಮನವಿ ಮಾಡಿದ್ದಾರೆ ನೀವು ಕೇಂದ್ರ ಸರ್ಕಾರದಲ್ಲಿ ಒತ್ತಾಯ ಮಾಡಿ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡಿಸಿ ಅಂತ ಹೇಳಿ ಹೇಳಿದ್ದಾರೆ ಅಂದಾಜು ಈಗ ಒಂದು ಐದೂವರೆ ಸಾವಿರ ಕೋಟಿ ಹಣ ಬರಬೇಕು ತಕ್ಷಣ ನಮಗೆ ಅಂತೇಳಿ ತಿಳಿಸಿದ್ದಾರೆ ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಇರ್ತಕ್ಕಂಥ ಸಂಬಂಧದ ಬಗ್ಗೆ ಈಗ ನಾವು ಅದರ ಅಡಿಯಲ್ಲೇ ನಾವು ಒತ್ತಾಯ ಮಾಡಬೇಕಾಗಿತ್ತು ಲಾಸ್ಟ್ ಲಾಸ್ಟ್ ಟೈಮು ನಮಗೂ ಎಲ್ಲ ಗೊತ್ತಿದ್ದಾಗೆ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಾಡಿ ಕಡೆಗೆ ಡೆಲ್ಲಿಯಲ್ಲೇ ಹೋಗಿ ಪ್ರತಿಭಟನೆ ಕೂಡ ಮಾಡುವಂಥ ಪರಿಸ್ಥಿತಿ ಬಂತು ಅದಾಗಬಾರ್ದು ಸಾಮಾನ್ಯವಾಗಿ ಕೇಂದ್ರ ರಾಜ್ಯ ನಮ್ಮ ರಿಲೇಷನ್ಶಿಪ್ ಇದೆಯಲ್ಲ ಸ್ಟೇಟ್ ಆ್ಯಂಡ್ ಸೆಂಟರ್ ಅದಕ್ಕೆ ಒಂದು ನಿಯಮಗಳನ್ನು ಮಾಡಿಟ್ಟಿದ್ದಾರೆ ಅದರ ಅಡಿಯಲ್ಲಿ ಅವರು ಅರ್ಥ ಮಾಡಿಕೊಳ್ಬೇಕು ನಾವು ಅರ್ಥ ಮಾಡ್ಕೊಳ್ಬೇಕು ಈಗ ನಮಗೆ ಹಣ ಕೊಟ್ಬಿಟ್ರೆ ನಾವು ಯಾಕೆ ಅವರಿಗೆ ಒತ್ತಾಯ ಮಾಡೋಕ್ಕೆ ಹೋಗ್ತೀವಿ ಸರಿಯಾದ ಸಮಯಕ್ಕೆ ಅಂದರೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ಅದರ ಬಗ್ಗೆ ನಾವು ಕಮೆಂಟ್ ಮಾಡೋದಿಲ್ಲ ಆದರೆ ಹಣ ಬಿಡುಗಡೆ ಆದರೆ ರಾಜ್ಯ ಸರ್ಕಾರಗಳು ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ ಆ ದೃಷ್ಟಿಯಲ್ಲಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ನಮಗೆ ಹಣ ಬಿಡುಗಡೆ ಮಾಡಿ ಕೊಡಿ ಸರ್ ನನ್ನ ಸಭೆಗೆ ಅನೇಕ ಸಂಸದರು ಕೂಡ ಗೈರಾಜಕಾರ ಅವ್ರನ್ನ ಗೌರವಿಸುವ ಕರೆಯೋದಿರ್ಬೋದು ಅಥವಾ ಅವ್ರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಲಿಲ್ವಾ ಅಂತ ಸರ್ ನನ್ನ ಸಭೆಗೆ ಇಲ್ಲ ಅದು ಯಾವ ಕಾರಣಕ್ಕೆ ಅವರು ಬರಲಿಲ್ವೋ ಅವ್ರಿಗೂ ಕೆಲಸ ಕಾರ್ಯಗಳು ಇರುತ್ತವೆ ಅವರಿಗೆ ಬಂದಿರಲಿಕ್ಕಿಲ್ಲ ನಮ್ಮ ಸರ್ಕಾರದ ವತಿಯಿಂದಾಗಲಿ ಮುಖ್ಯಮಂತ್ರಿಗಳ ವತಿಯಿಂದಾಗಲಿ ಅವ್ರಿಗೆ ಏನು ಗೌರವ ಕೊಡಬೇಕು ಆ ಗೌರವವನ್ನು ಕೊಟ್ಟಿದ್ದೇವೆ ಕೊಡ್ತೇವೆ ಇವತ್ತು ಕೊಡ್ತೇವೆ ಇಟ್ ಈಸ್ ನಾಟ್ ಎ ಏನು ಏನು ಯಾವುದೇ ಒಂದು ಇದಕ್ಕೋಸ್ಕರ ಕೊಡೋದಿಲ್ಲ ಅದು ಅವರ ಅವರಿಗೆ ನಾವು ಕೊಡಬೇಕಾದಂಥ ಗೌರವ ಖಂಡಿತ ಕೊಡ್ತೀವಿ ಅದರಲ್ಲೇನು ಎರಡು ಮಾತಿಲ್ಲ ಅವ್ರು ಯಾವ್ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋ ಕೂಡ ಕೊಡ್ತಿಲ್ಲ ಇಪ್ಪತ್ತನೇ ತಾರೀಕು ಸಮಾವೇಶ ಹೊಸಪೇಟೆಯಲ್ಲಿ ಇಪ್ಪತ್ತನೇ ತಾರೀಕು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡ್ತಾಯಿದ್ದೀವಿ ಮುಖ್ಯವಾಗಿ ಇದಕ್ಕೆ ಇದು ಈ ಕಾರ್ಯಕ್ರಮ ಇರ್ತಕ್ಕಂಥದ್ದು ಏನು ಕಂದಾಯ ಇಲಾಖೆಯಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥದ್ದು ಇದೆಯಲ್ಲ ಆ ಕೆಲಸ ಆ ಆ ಒಂದು ಕಾರ್ಯಕ್ರಮ ಸುಮಾರು ಸಾಮಾನ್ಯ ಕೃಷ್ಣ ಬೈರೇಗೌಡರು ಅವರ ಪ್ರಕಾರ ಈಗಾಗಲೇ ಐವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ನಾವು ರೆಕಾರ್ಡ್ಸನ್ನು ಕೊಡಬೇಕಾಗುತ್ತೆ ಆ ಕಾರ್ಯಕ್ರಮ ಮೊದಲನೇದಾಗಿ ಅದರಿಂದ ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಹಾಗಾಗಿ ಮಾನ್ಯ ನಮ್ಮ ವಿರೋಧ ಪಕ್ಷದ ನಾಯಕರು ಲೋಕಸಭೆಯಲ್ಲಿ ರಾಹುಲ್ ಗಾಂಧಿಯವರು ಭಾಗವಹಿಸ್ತಾರೆ ಮತ್ತು ನಮ್ಮ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಹಾಗೂ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಕೂಡ ಭಾಗವಹಿಸ್ತಾರೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾನ್ಯ ಸುಜ್ರೇವಾಲಾ ಅವರು ಕೂಡ ಭಾಗವಹಿಸ್ತಾರೆ ಅದು ಅವರು ಅವರು ಸಂಸತ್ ಸದಸ್ಯರಿದ್ದಾರೆ ನಮ್ಮ ಪಕ್ಷದ ಇನ್ಚಾರ್ಜ್ ಇರೋದರಿಂದ ಅವರು ಬಹುಶಃ ಅವರು ಕೂಡ ಕಾರ್ಯಕ್ರಮ ಸಮಾವೇಶ ಅಂತ ಅಲ್ಲ ಇದು ಇದು ಒಂದು ಸರ್ಕಾರದ ಕಾರ್ಯಕ್ರಮ ಎರಡು ವರ್ಷ ಆಗಿದೆ ಅನ್ನೋದು ಒಂದು ಸಿಂಬಾಲಿಕ್ ಅಷ್ಟೇ ಅದನ್ನು ನಾವು ಬೇರೆ ಮಾಡ್ತೇವೆ ಬೇರೆ ನಾವು ಸಾಧನೆಯ ಸಮಾವೇಶ ಅನ್ನೋದೇನಿದೆ ಅಲ್ಲ ಅದನ್ನು ಬೇರೆ ಇನ್ನೂ ಒಂದು ಇನ್ನೂ ಕಾರ್ಯಕ್ರಮ ಮಾಡ್ತೇವೆ ಸರ್ ನಮಗೆ ಇವತ್ತಿಂದ ಗ್ರೇಟರ್ ಬೆಂಗಳೂರು ಜಾರಿಯಾಗ್ತಿದೆ ಸರ್ ಬಿ ಎಂ ಪಿ ಬೆಂಗಳೂರು ಇವತ್ತಿಂದ ಸ್ವರೂಪ ಬದಲಾಗಿದೆ ಮೊದಲನೇದಾಗಿ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರಿನ ಈ ಗ್ರೇಟರ್ ಬ್ಯಾಂಗ್ಳೂರಿನ ಕಾನ್ಸೆಪ್ಟನ್ನು ತಂದಂಥವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರಿಗೆ ಮೊದಲನೇದಾಗಿ ನಾನು ಹುಟ್ಟುಹಬ್ಬದ ಶುಭಕಾಮನೆಗಳನ್ನು ಹೇಳ್ತೇನೆ ಜೊತೆಗೆ ಅವರಿಗೆ ಈ ಒಂದು ಈ ಗ್ರೇಟರ್ ಬ್ಯಾಂಗ್ಳೂರು ಕಾನ್ಸೆಪ್ಟನ್ನು ಏನು ತಂದಿದ್ದಾರೆ ಅದು ಯಶಸ್ವಿ ಆಗಲಿ ಅಂತೇಳಿ ಕೂಡ ಹಾರೈಸ್ತೇನೆ ಇವತ್ತಿನಿಂದ ಪ್ರಾರಂಭ ಆಗುತ್ತೆ ಇದು ಇದು ಒಂದು ಬೆಂಗಳೂರಿಗೆ ಒಂದು ಹೊಸ ರೀತಿಯಲ್ಲಿ ಪ ಆಗುತ್ತೆ ನಾವೆಲ್ಲ ಪ್ರಪಂಚದಲ್ಲಿ ಅನೇಕ ಪಟ್ಟಣಗಳನ್ನು ದೊಡ್ಡ ದೊಡ್ಡ ಪಟ್ಟಣಗಳನ್ನು ನೋಡಿದ್ದೇವೆ ಯಾವ ರೀತಿ ಈ ಕಾನ್ಸೆಪ್ಟ್ ಯಾವ ರೀತಿ ಕೆಲಸ ಮಾಡಿದೆ ಅಂತೇಳಿ ಅದನ್ನು ಪ್ರಾರಂಭ ಇವತ್ತಿನಿಂದ ಅಫಿಷಿಯಲಾಗಿ ಅದು ನೋಡೋಣ ಒಂದಷ್ಟು ದಿವಸ ಆದಮೇಲೆ ಅದರ ಫಲಿತಾಂಶ ಗೊತ್ತಾಗುತ್ತೆ ಅದರ ನ್ಯೂನತೆಗಳಿದ್ದರೆ ಅದನ್ನು ಮುಂದೆ ಸರಿಪಡಿಸ್ಕೊಳ್ಳೋದಕ್ಕೂ ಸಾಧ್ಯ ಇರೋದು ಆಡಳಿತ ವಿಚಾರೀಕರಣ ಆಗುತ್ತೆ ಈಗ ಪಾಲಿಕೆ ಇರೋದು ಅಲ್ಲ ನಮಗೆ ಹೆಚ್ಚು ಕಾರ್ಯಕ್ರಮಗಳಿಗೆ ಯೋಜನೆಗಳಿಗೆ ಆಮೇಲೆ ಸಮಸ್ಯೆಗಳಿಗೆ ಫೋಕಸ್ ಮಾಡೋಕ್ಕಾಗುತ್ತೆ ಅಂತ ಅದು ಉದ್ದೇಶ ಮೂಲ ಮೂಲತಃ ಈಗ ಒಬ್ಬ ಅಧಿಕಾರಿ ಅವರ ಏರಿಯಾ ಆಫ್ ಆಪರೇಷನ್ನು ತುಂಬ ದೊಡ್ಡದಾಗುತ್ತೆ ಇದರಲ್ಲಿ ಎಲ್ಲ ಕಡಿಮೆ ಆಗ್ತಾ ಹೋಗ್ತದೆ ಆಗ ಪ್ರೊಟೆಸ್ಟ್ ಮಾಡ್ಬೋದು ಅನ್ನೋ ಅನ್ನೋ ಕಾರಣಕ್ಕೆ ಸರ್ ಈಗ ಮೋದಿಯವರು ಗಡಿಗೆ ಹೋಗ್ತಿರೋ ವಿಚಾರ ರಾಜಕೀಯವಾಗಿ ಕ್ರೆಸಿಟಿವ್ ಆಗ್ತದೆ ಅನ್ನೋಂಥದ್ದು ಸರ್ ನೋಡಿ ಕರ್ನಾಟ ಕರ್ನಲ್ ಅವರು ಪ್ರೆಸ್ಮೀಟ್ ಮಾಡಿದಾರಲ್ಲ ಸರ್ ಅದ್ರ ಬಗ್ಗೆ ಬಿ ಜೆ ಪಿ ಸಂಸದ ಸಚಿವರು ಮಧ್ಯಪ್ರದೇಶದವರು ಉಗ್ರರ ಸಹೋದರಿ ಅಂತ ಮಾತಾಡಿದರು ಮುಸ್ಲಿಮ್ ಅನ್ನೋ ಕಾರಣಕ್ಕೆ ಈ ಥರ ಬಿ ಜೆ ಪಿ ಅವರ ಮನಸ್ಥಿತಿ ಈಗ ನಾವು ಬೆಳಗಾಂನಲ್ಲಿ ಅವರು ಬೆಳಗಾಮಿನ ಸೊಸೆ ಬೆಳಗಾಂ ಜಿಲ್ಲೆ ಅವರ ಯಜಮಾನ್ರು ಬೆಳಗಾಂನಲ್ಲಿದ್ದಾರೆ ಈಗಾಗಲೇ ಅವರು ಬೆಳಗಾಂ ಎಸ್ ಪಿ ಅವರು ಏನು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ತಾವು ಗಮನಿಸಿರ್ಬೋದು ಈಗ ಅವರಿಗೆ ಎಫ್ ಐ ಆರ್ ಮಾಡಿಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಮುಂದೆ ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅವರ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಕೊಡಬೇಕು ಅಂತ ಕೂಡ ಹೇಳಿದರು ಅದನ್ನು ಅವರು ಮಾಡ್ತಾರೆ ಯಾಕೆಂದರೆ ಇದು ಅವರಿಗಷ್ಟೇ ಅವಮಾನ ಮಾಡೋದಿಲ್ಲ ನಮ್ಮ ರಾಜ್ಯಕ್ಕೂ ಅವಮಾನ ಆಗ್ತಾ ಆದ ಮತ್ತು ದೇಶಕ್ಕೆ ಅವಮಾನದ ಹಂಗಾಗುತ್ತೆ ಇದು ಇಂಥ ಸಂದರ್ಭದಲ್ಲಿ ಅಂಥ ಕೀಳು ಮನಸ್ಸು ಯಾರಿಗೂ ಬರಬಾರ್ದು ಅದು ಇಟ್ ಇಸ್ ನಾಟ್ ಜಸ್ಟಿಫೈಬಲ್ ಅದು ಮಾಡೋಕ್ಕಾಗೋದಕ್ಕೆ ಅದರಿಂದ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೋಕ್ಕೆ ಖಂಡಿತವಾಗಿ ನಾವು ಈ ಸೂಚನೆಯನ್ನು ಕೊಟ್ಟಿದ್ದೇವೆ ಎಸ್ ಪಿ ಅವರು